ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನೋಡಿ, ಇವಾಗ ಬೆಳಿಗ್ಗೆ ಗಂಟೆ ಏಳಾಗಿದೆ. ನೀರು ತುಂಬಿದೆ ನಮ್ಮ ನದಿ ಮತ್ತು ಈಚೆ ಅಡಿಕೆ ತೋಟ ಎಲ್ಲ ಮುಳುಗಿದೆ ನೋಡಿ. ನದಿ ತೋಟ ಒಂದಾಗಿದೆ, ಸಮುದ್ರ ಥರ ನೋಡಿ. ನೀರು ತುಂಬ್ತಾ ಇದೆ. ಇನ್ನು ಎಷ್ಟು ಜಾಸ್ತಿ ಆಗ್ತದಂತ ಗೊತ್ತಿಲ್ಲ. ಜಾಸ್ತಿ ಆಗಲಿಲ್ಲ ಅಂದರೆ ಸಾಕು. ನೈಟ್ ಇರಲಿಲ್ಲ, ನಾವು ಮಲಗುವ ಹೊತ್ತಿಗೆ ಒಂದು ಹತ್ತು ಗಂಟೆ ಆಗುವ ಆನಂತರ ಜಾಸ್ತಿ ಆದದ್ದು. ನೋಡಿ, ನಮ್ಮ ಮನೆಯ ಮುಂದೆ ಎಷ್ಟು ನೀರು ತುಂಬಿದೆ. ಅಲ್ಲಿ ನೋಡಿ, ದನಗಳನ್ನೆಲ್ಲ ಕ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ ನೀರಲ್ಲಿ ಇಳಿದು ದನಗಳು ಹೋಗಬೇಕು. ಎಷ್ಟೊಂದು ಕಷ್ಟ ನೋಡಿ ಆ ದನಗಳಿಗೆ. ಅಂಕಲ್ ನೀರು ಖಾಲಿ ಮಾಡ್ತಾ ಇದ್ದಾರೆ ದೋಣಿಯಲ್ಲಿದ್ದದ್ದು. ಅಲ್ಲಿ ಬಲೆ ಕಟ್ಟಿದ್ದಾರೆ, ಹಾಗೆ ಅಲ್ಲಿ ಹೋಗ್ತಾರೆ ಅವರು ಬಲೆ ತೆಗೆಯಲಿಕ್ಕೆ. ನೋಡಿ, ಇದರ ಒಳಗೆ ಕೂಡ ಬಲೆ ಕಟ್ಟಿದ್ರೆ ಮೀನು ಸಿಗ್ತದೆ. ಕಟ್ಟಿದ್ದಾರೆ ಅವರು ಅಲ್ಲಿ ಸೈಡಿಗೆ. ಹಾಗೆ ಈಗ ಹೋಗ್ತಾ ಇದ್ದಾರೆ ಅವರು. ನೋಡಿ, ಅಲ್ಲಿ ದನಗಳು ಪಾಪ ಲೈನಲ್ಲಿ ಹೋಗ್ತಾ ಇದ್ದಾವೆ. ಅಂಕಲ್ ಹೊರಟರು ಮೀನು ಹಿಡಿಲಿಕ್ಕೆ. ಮಳೆ ಬರಲಿಕ್ಕೆ ಕೂಡ ಆಗಿದೆ, ಆದರೂ ಕೂಡ ಅವರು ಹೊರಟರು. ಇದು ಎಗ್ ಫ್ರೂಟ್ನ ಗಿಡ ನೋಡಿ, ಅದು ಹೂವಾಗ್ತದೆ ಮತ್ತೆ ಇಲ್ಲ ಅದರಲ್ಲಿ. ಹಾಗೆ ಇಲ್ಲಿ ನೋಡಿ ಪಪ್ಪಾಯಿ, ಪಪ್ಪಾಯಿ ಎಷ್ಟು ಇದೆ ನೋಡಿ, ಚಿಕ್ಕ ಚಿಕ್ಕದು ಮಾತ್ರ. ನೋಡಿ, ನೀರು ಅಲ್ಲಿ ತನಕ ತಲುಪಿದೆ. ಇಲ್ಲಿ ನೋಡಿ ಹಲಸಿನಕಾಯಿ. ಇವತ್ತು ನಮಗೆ ಹಲಸಿನಕಾಯಿ ಪದಾರ್ಥ ಕಟ್ ಮಾಡ್ತಾ ಇದ್ದೇವೆ ನೋಡಿ. ತುಂಬ ಒಳ್ಳೆದಿತ್ತು, ಪದಾರ್ಥ ಕೂಡ ಒಳ್ಳೆದಾಗಿದೆ. ಹಾಗೆ ನೋಡಿ, ಇಷ್ಟು ಸಿಕ್ಕಿತು ಕಟ್ಟಿ ಮಾ ಕಟ್ ಮಾಡಿ ನಮಗೆ. ನೋಡಿ ನೋಡಿ ನೀರು ಜಾಸ್ತಿ ಆಗ್ತಾನೇ ಇದೆ. ದೋಣಿಯನ್ನೆಲ್ಲ ಆ ಬದಿ ಇಡ್ತಾ ಇದ್ರು, ಈಗ ಇಲ್ಲಿ ಮುಂದೆವೇ ತರುದು. ನೋಡಿ, ಹೋಗುವ ದಾರಿಯಲ್ಲೆಲ್ಲ ನೀರು. ಇದು ಆ ದಾಟಿ ಆಚೆ ಹೋಗಿ ಆ ಬದಿ ಹೋಗಬೇಕಂದ್ರೆ ದೋಣಿಯಲ್ಲೇ ಹೋಗಬೇಕು. ನೋಡಿ, ನೀರು ಜಾಸ್ತಿ ಆಗ್ತಾನೇ ಇದೆ. ಒಮ್ಮೆ ಇಳಿದ್ರೆ ಸಾಕಾಗಿದೆ ಅಂತ ಅನಿಸ್ತದೆ. ಯಾಕೆಂದರೆ ಕಷ್ಟ ಆಗ್ತದೆ ಆಚೆ ಈಚೆ ಹೋಗುದಾದ್ರೆಲ್ಲ, ಮತ್ತು ದನಗಳಿಗೆಲ್ಲ ತುಂಬ ಕಷ್ಟ ಆಗ್ತದೆ. ಕಾಡಿಗೆಲ್ಲ ಹೋಗಬೇಕಾದ್ರೆ ಇದೇ ಈ ನೀರು ದಾಟಿಯೇ ಹೋಗಬೇಕಷ್ಟೇ ಅವುಗಳಿಗೆ ಪಾಪ. ಮೊದಲು ಈ ಪ್ಲೇಸಲ್ಲೆಲ್ಲ ನೀರಿರ್ತಿತ್ತು, ಇವಾಗ ಇದು ಮಣ್ಣು ಹಾಕಿ ಹೈಟ್ ಮಾಡಿದ್ದಾರೆ, ಹಾಗಾಗಿ ನೀರು ಬರಲಿಲ್ಲ, ಮೇಲೆ ಬೀಳಲಿಲ್ಲ. ಇಲ್ಲಾದರೆ ಮೊದಲೆಲ್ಲ ಬೀಳ್ತಾ ಇತ್ತು. ನೋಡಿ, ಮನೆ ಎದುರಿನ ಗದ್ದೆ ಫುಲ್ ಆಗಿದೆ ನೋಡಿ. ನೋಡಿ, ದೋಣಿಯಲ್ಲಿ ಆ ಬದಿಯಿಂದ ಬರ್ತಾ ಇದ್ದಾರೆ. ಅವರು ಬಲೆಯನ್ನು ಕಟ್ಟಿದ್ರು, ಹಾಗೆ ನೋಡಲಿಕ್ಕೆ ಹೋಗಿದ್ರು. ನೋಡಿ, ಹೋಗ್ತಾ ಇದ್ದಾರೆ ಆ ಬದಿಗೆ. ನೋಡಿ ನೋಡಿ, ನಾನು ಹಲಸಿನಕಾಯನ್ನು ಕೊಯ್ದೆ, ಅದು ಮೂರು ಇತ್ತಲ್ಲ ಒಂದು ಗಿಡದಲ್ಲಿ, ಹಾಗೆ ಅದು ನೀರಿಗೆ ಬಿತ್ತು. ಹಾಗೆ ಅಂಕಲ್ ಅದನ್ನು ತೆಗೀತಾ ಇದ್ದಾರೆ. ಎರಡು ಕೊಯ್ದೆ, ಮತ್ತು ಒಂದು ಇದೆ, ಅದು ಸ್ವಲ್ಪ ಕಾಯಿ ಹಣ್ಣಾಗಲಿಲ್ಲ. ಒಂದು ಇಲ್ಲಿ ಬಿತ್ತು. ಅಂಕಲ್ ಈ ಬದಿಗೆ ಬರಬೇಕಷ್ಟೆ. ಒಂದನ್ನು ತೆಗೆದು ಅಲ್ಲಿ ಮೇಲೆ ಹಾಕಿದ್ರು, ಇನ್ನೊಂದು ತೆಗೆದ್ರು. ಇವಾಗ ತೋಟದಲ್ಲಿ ಹೋಗ್ತಾ ಇದ್ದೇವೆ ನೋಡಿ, ನೀರೆಲ್ಲ ನಿಂತಿದೆ ತೋಟದಲ್ಲಿ. ಇದು ದನಗಳ ಹಟ್ಟಿಗೆ ಸೊಪ್ಪು ತರಲಿಕ್ಕೆ ಹೋಗುವ ಪರಿಸ್ಥಿತಿ ನೋಡಿದರೆ ನೋಡಿ, ಒಂದು ಸ್ವಲ್ಪನೂ ಒಳ್ಳೆ ಇಲ್ಲ ದಾರಿ, ಆದರೂ ಸರ್ಕಸ್ ಮಾಡಿ ಹೋಗುದು. ನೋಡಿ, ನೀರಿದೆ, ನೀರೆಲ್ಲ ಎಷ್ಟು ಬರ್ತದೆ ನೋಡಿ.
ನೋಡಿ ಎಷ್ಟು ಪೇರಳೆ ಇದೆ ನೋಡಿ, ಮರ ತುಂಬ. ನೀರು ಕೂಡ ತುಂಬಿದೆ ತೋಟದಲ್ಲಿ. ಮತ್ತೆ ಕೂಡ ನಾವು ತೆಗಿಲಿಕ್ಕೆ ಬಂದದ್ದು ನೋಡಿ.